ನಿಯಮದ ಕೊನೆ ಚಿಹ್ನೆ ಕಡ್ಡಾಯ ಓದಿಯಾ ಎಂಕ ಟೆಸ್ಟ್ ಎನ್ನಾತನ ಟೆಸ್ಟ್. ಅಯ್ಯೋ, ಒಂದು ಬೂಚಿ ಈ ಸತಿ ಫೈಲ್ ಅಂಡ ಮೂಜ 3 ಮಂತ್ಸ್ 6 ಮಂತ್ಸ್ ಕೂಡ ಪಾಡ್ರಗಿಜ್ಜಿ.
ಇಶು ಇಜ್ಜೆರು ಏನು ಬೆತ್ತು ವಿನಿಶ್ ಪೋಪು ನಾನೆ. ಸೊ ದಾದ ದಾದ ಹಪ್ಪಳ ಉಂಟು ಪಂಡ ತೂಕ ತಿಂಡ್ರೆಗ್ ದಾದ ಉಂಟು ಫಸ್ಟ್ ನಮ ಅವು ತೂವೊಡು. ಒಂದೆರಡು ಖಾರ ಹಪ್ಪಳ, ಚಿಪ್ಸ್, ಬಾಳೆಕಾಯ್ದ chips. Hi friends, good morning. ಇನ್ನಿ ಕಾಂಡೆ ಕಾಂಡೆ ಲಕ್ಕದು, ಕಾಂಡೆ ಕಾಂಡೆ ಪಂಡ 10 ಗಂಟೆ ಆನು.
ಕಾಂಡೆ ಕಾಂಡೆ ಲಕ್ಕದ ಪಂಡ ಫ್ರೆಶ್ ಪೂರ ಮಲ್ದೋಲು. ಕಾಂಡೆ ಕಾಂಡೆ ಲಕ್ಕದ ಪಂದ್ ಪನ್ನಗ ನಿಕುಲ್ ದಾದ ಎಣ್ಣೆ ಫ್ರೆಶ್ ಮೀದು ಪೂರ ಆತನೆ.
ಅಂದ್.
ನಾನು ಒಲ್ಲ ಕಾಂಡೆ ಕಾಂಡೆ ಲಕ್ಕದ ಉರ್ಚಾರೆ ಒಪ್ಪಿನ ವಿಡಿಯೋ ದೋಪವಲ್ಲ ಪಂದ್ ಸಿಎನ್ನರೆ ಪೂರ.
ಅಂಚ ಎಲ್ಲ ಅಂಪುಜಿ ಮಲ್ಪುಜಿ ಅಂಚ. ರೆಡಿ ಆತು, ಎಂಕುಲು ಒಂಜಿ ಕಡೆ ಪೋಂದುಳ್ಳ.
ತಿರ್ಗರೆ.
ಅಂದ್, ತಿರ್ಗರೆ. ತಿರ್ಗರೆ ಪಂಡ ಏನೇ ಕಾರಿಡ ತಿರುಗುದು ಉಂತಾವೆ.
ಅಂದ್ ಮೊಲ್ಲ ಬ್ಯಾರಡಿ ಎಂಕ ಐನದು ಲಾಸ್.
<laughs> ಅಕ್ಲಿಗೆ ಪಾಪ ಬೇಲೆ ಇತ್ತುಂಡು.
ಬೊಕ್ಕ ಕಾರುಗ್ಲ.
ಏನೊಟ್ಟಗ ಬರೋಂತುಳ್ಳೇರ ಎಂಕ್ಲೆ ಗೊತ್ತಾದಿಪ್ಪು ಇತ್ತು ತಮ್ಮೇಲೆಡೆ ತೂದೆ ಗೊತ್ತಾದಿಪ್ಪು ಎಂಕುಲು ಓಳ್ ಪೋಂದುಲ್ಲ.
ಎಂಕುಲು ಆಕ್ಚುಲಿ ಪೋಂದುಲ್ಲ ಮಣಿಪಾಲ್ RTO office ಪೋಂದುಲ್ಲ. ಮೇರೆ RTO commissioner ಅವರ ಎಕ್ಸಾಮ್ ಬರೆಯರು.
ಟೆಸ್ಟ್.
ಜಿ ಅಂಚೆ ಬರೆ ಎಂದ ಲಾಟಿ ಬಟ್ಟ ಒಂಜಿ ಟೆಸ್ಟ್ ಕೊರ್ರೆ ಹೋಗ್ತೀನಿ ಕಾರ್. ಯಾನೆ ಯಾನೆ ಆಕ್ಚುಲಿ ಟೆಸ್ಟ್ ಕೊರ್ರೆ ಪೋತೀನಿ ಕಾರ್ದ ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ ಕೊರ್ರೆ ಪೋತೀನಿ ಯಾನ್ ಬಸ್ ಇಡು ನೆಕ್ಕದಲ್ಲ ಈ ಗುಜುಡು ಪೂರ ಬೋರ್ಡ್ ಒಂದು ಕಾರ್ ಇಡು ಪೋಪಿನ್ ಪೂರ ಪಕ್ಕಡೆ ಬಸ್ ಇಡು ಪೂರ ಟೆಸ್ಟ್ ಕೊರ್ದು ಬೋರ್ಡ್ ಬರ್ಪಿನ್ ಬುಡ್ದು.
ಪೋಡು.
ಮುಂದೆ ಒಂಜಿ ಏತ ರಾಮಾಯಣ ಅದ ಮದಿಮೆ ಅಂತ.
ಮದಿಮೆ ಅಂಡ ಓಳೆಗಾಂಡ್ಲ ಪೋನಾಗ ಎಂಕ್ ಪೋಡಿತ್ತುಂಡ ಅಕುಲೇಲೆ ತಂದು ಪೋವು.
ಪಾಪ ಈ ಬಾಲೆ ಆತ ನಿಕ್ಕು ದಾಲ ಗೊತ್ತಾಪುಜಿ ಪಾಪ ಪೋರೆ ಅಂದ್ ರೋಡ್ ಕ್ರಾಸ್ ಮಲ್ಪರೆಲ್ಲ ಗೊತ್ತಾಪುಜಿ ಪಾಪ.
ಇಜ್ಜಿಯಾ.
ಸೊ ಇನಿ ಎಂಕುಲು ಕಾಂಡೆ ಲಕ್ಕದ್ ಬೆಸ್ಟ್ ಮಲ್ತದ್ ಇನಿ ಸ್ಯಾಟರ್ಡೆ ವಿನಿಶನ್ ಎಂಕುಲು ಸ್ಕೂಲ್ ಕಡ ಬಿಡ್ದು. ಸೊ ಯಾನ್ಲ ಇತ್ತೆ ವೈಶುಲ ಪೋಂದುಲ್ಲ 10 ಗಂಟೆ ಬರ್ರೆ ಬಂತೇನೆ ಎಂಕುಲು ಪಿದಾಡಿ 10 ಗಂಟೆ.
ಅಂದ್ ಇತ್ತನೆ 10 ಗಂಟೆ ಕಳೀನ.
ಆ ರೀತಿ ಪೋದು ಯಾನ್ ದುಂಪೋಪುಜಿ ಮೊಲೆ ಇತ್ತೆ ನೆರ್ಪಾಡಿ ಉಂಡು ಇದು ಟೈಮ್ ಸೆನ್ಸ್ ಇಲ್ಲ ಪಂತ.
ಅಂಚಪುರ ನೆರ್ಪೆರಾ?
ಅವ ಅಪಾಯಿಂಟ್ಮೆಂಟ್ ಗೆತ್ತಿಪ್ಪೇರತ್ತ ಅವಳು ಆ ಟೈಮ್ ಇಪ್ಪುಡು.
ಕೇರಳದ ಪೊಲೀಸ್ ಅಂಡ ಇತ್ತೆ.
ನಿಕಲ್ನ ನಿಕಲ್ನ ಮಲ್ಲ ಕೇರಳ ಮನ್ಪನ್ ಕುಲ್ಯ.
ಏಯ್, ಅಂಚ ಪನೊರ್ಚಿ ಪನೊರ್ಚಿ.
ವಿನ್ನು ಇತ್ತು ದೊಡ್ಡ ವಿನ್ನು ಎಡ್ಡೆ ಆರ್ಗ್ಯುಮೆಂಟ್ ಮಲ್ಪುವಿ ಕೇರಳ ಕರ್ನಾಟಕ ಬಂದು. ಸೊ ನಮ್ಮ ಪೋಯ್ ವರ್ಷ ಬರೋದುಂಟು ಜೋರು ಜೋರಿಜ್ಜಿ ಪನಿ ಪನಿ ಇತ್ತೆ.
ಬೊಕ ಅವಳು ಪೋತು.
ತಿಕ್ಕಗ.
ತಿಕ್ಕಗ.
ನಿಕುಲ್ಲ ಬಲ್ಲೆ ಮೊಲ್ಲಂಜಿ ಟೆಸ್ಟ್ ತೂವಾರ.
ನಮ್ಮ ಆಕ್ಚುಲಿ ನಮ್ಮ RTO office ಬತ್ತ.
ಪುಳು ಪುಳು ಒಂದುಂಟು.
ಎಂಕ್ ಮಸ್ತ್ ಪೋಡಿಗೆ ಅಂತುಂಡು, ಎಂಚ ಟೆಸ್ಟ್ ಕೊರ್ಪಿನಿ ಗೊತ್ತಿತ್ತು.
ಪುಳು ಪುಳು ಒಂದುಂಡು ಮೊಲೆ.
ಅಂದು ಮಾರೆ, ಬಲ್ಚರೆ ತಿಂಡಿಲ ತಿಂತುರಿ. ಫ್ರೆಂಡ್ಸ್, ಏನು ಡ್ರೈವರ್ ಸೀಟ್ ಕೂಲ್ದಿ ಶೋಕಿ ಮಲ್ತೊಂದುಲ್ಲ.
ಒಂದು ಈ ಸತಿ ಬೂಚಿ ಕುಡೋರ ಬರ್ರೆ ಆರೆ ಡ್ರೈವಿಂಗ್ ಸ್ಕೂಲ್ ದಾರ ಇತ್ತೆ ಕೊರಿನಿ ಮೋಲೆಗೆ ಹೋದರೆ ಒಂದು ಈತುಂಡು ಹೋದ ಏನೋ ಓದಲ್ಲ ಒಂದು ಕುಡೋರ ಬರ್ರೆ ಉಂಟು.
ಜಾಲ ಇದ್ದಿ ದಾಲ ಇದು ಕುಡೋರ ದಾಲ ಬರ್ರೆಗಿದ್ದು.
ಪಾಸ.
ಪಾಸ್ ಇತ್ತೇನೆ ಪಾಸ್.
ಇತ್ತೇನೆ ಪುಲಿ ಪುಲಿ ಒಂದುಂಡು ಮೂಲು ಗಾಡಿ ಗೆಪ್ಪುತುಕ ಪಂಡ ಬೆಬೆ ಪನೋದುಲ್ಲ.
ಜಾಲ, I mean ದಾಲ ಇದ್ದಿ.
ಅಯ್ಯ, ಮೋಲ್ ಮೋಲೆ ಗಾವುಲು ಕರ್ನಾಟಕ ಕೇರಳ ಹೈವೇಡ್ ಸಿಕ್ಸ್ತ್ ಗೇರ್ಡ್ ಪೋಂದಿತ್ತಿನಾಲೆಗ್ ಮೂಲೊಂಜಿ ಸಿಂಪಲ್ ಟರ್ನ್ ಮಲ್ಪುನ ಕಷ್ಟ ಆಪುಂಡ.
ಅಂದ್ ಆಂಡಲ ಟೆಸ್ಟ್ ಪಂಡ ಟೆಸ್ಟ್ ಭಯ ಉಂಡೆ.
ಅಂದ್ ಫೈಲ್ ಅಂಡ ಬೊಕ ಅಂಡ್.
ಎಂಕಾಪುನು ಏನು ಪೋಂದಿಪ್ಪುನಗ ಸಡನ್ ಅದು ಬಂದಾಂಡ ಗಾಡಿ ಅಂಚ ಪೋಡಿಗೆ ಉಂಟುಂಡು. ಅಂಚದಾಲ ಆಪುಜ್ಜಿ.
ಅಂಚದಾಲ ಆಪುಜ್ಜಿ.
ಪೋಂದಿಪ್ಪುಗ.
ಅಂಚದಾಲ.
ಪೋಂದಿಪ್ಪುನ ಏತ್ ಗಾಡಿಲುಂಡು ಸೂಲೆ ತೂಲೆ ತೂಲೆ, ಅವಳು ಪೂರ ಗಾಡಿಗಳು ಉಂತೊಂದುಲ್ಲೆ ಟೆಸ್ಟ್ಗ್. ಆರೆಗು ಸುಲೆ ಆರೆಗು ತುಲ್ಲೆ ಜಾಲಿ ಜಾಲಿ.
ಯಾನ್ ಕೊಡೆ ರಾತ್ರಿ 3 ಗಂಟೆ ಮುಟ್ಟ ಎಡಿಟಿಂಗ್ ಮಲ್ತದ ಬೊಕ್ಕ ಜೆತ್ತಿನ್ ರಡೇ ಗಂಟೆ ಜೇದಿನ್ ಖಾಲಿ ಪಕ್ಕಡೆ ಮೊಲೆ ಬಸ್ ಬೈದಲ್ಲಿ ಕಡೆ ನನ್ಲೆ ಒಂದು ಪೂರ.
ಮೂಲ್ ಜೆಪ್ಪುಲೆ ಕಾರಡ್.
ಅಂದು ಈ ಕೋನ ಗುರಿಕ್ ಬಾಡಿಯಡ.
ಅತ್ತು ನಿಂಕುಲ ಬರ್ರೆಗುಂಡ ಏನ ಟೆಸ್ಟ್ ಕೊರೋನಾಗ?
ಬೊಕ್ಕ ಪೋಯ ನಮ್ಮ ದುಂಪು ಪೋಯ ಲೈನ್ ಉಂಟು ಕನ.
ಪರ್ಮಿಷನ್ ಇಜ್ಜಿ ಅಂತ ಅತ್ತ ಹಾಕುಲ್ ಬರಡ್ ಇಂಕಲ್ನ ಆಫೀಸರ್.
ಇತ್ತೆ ನಿನ್ನ ಆನತ ಅವು ಕಲ್ತು ತಾನತ ಇಂಪಾರ್ಟೆಂಟ್.
ಕಲ್ತಾನ ಇಂಪಾರ್ಟೆಂಟ್ ಜಾದಂಡು ಅವು ಟಿಕ್ ಅಂತ ತಕೊಳ್ತಾರೆ ಕೊಡ್ತೇರು, ಸಾರಿ, ಟಿಕ್ ಮಲ್ತ್ ಕೊಡ್ತೇರು. ಸೊ ಅವು ಸ್ಟಡಿ ಆನ ಇತ್ತೆ.
ಇಂಕ ಅವಳು ಸಡನ್ ಸಡನ್ ಅದು ಕೇಣ.
ಅವಳಿತ್ತ ಗಮ್ಮತ್ತುಂಡು ಮೋಲು ಇಂಪಾರ್ಟೆಂಟ್ ಆಯಿನ ಪೂರ ಮಾತ್ರ ಕಲ್ದೋಲು. ಅವಳು ಅವಳಿತ್ತ ಬೇತಿನ ಕೇನೋಡು ಒಂದು ಕಕ್ಕ ಬಿಕ್ಕಿ ಬೆಬೆ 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 ಅವು.
ಅಂಚ ನೆಗೆಟಿವ್ ನೆಗೆಟಿವ್ ಪಾತ್ರ ಚೀರು.
ಏ ಪೋಯ್ಯ, ಲೈನ್ ಉಂತು ಗೌಲಿ ಏತ್ ಗಾಡಿ ನನ್ನ ರಶ್ ಆಪುಂಡು.
ಅಕುಲು ಬರ್ಪೇರು ಪಂಡೇರು, ಇತ್ತೆ ಪೋಂಡ ಜಾದಂಡ್ಲ ಇಪ್ಪು.
ಸುಮಾರು ಉಂಡು ಮಾರೈತಿ ಪೋವರೆಗ್.
ಶ್ಯೆ.
ಅವಳು ಜಾಲ ಇದ್ದಿ. ಒಂದು ಫಾರ್ಮ್ ಇಂಚ ಕೊಳ್ಪುಣ ಅವಳು ಪೊಲೀಸ್ ದಾಯಗ ಇಂಚ ಇಂಚ ಸೂಪೆ ಸೈನ್ ಅಂತದ್ದು ಪಿರ ಕೊಳ್ಪೆ ಸೀದಾ ಪೋಂಡಾನ್ ಆತಿ ಬೆಜ್ಜಾಲಿದ್ದಿ ಅಂಪಾರೆ.
ಕಾಲ್ ಅಂತ ತೋರ ಕೇಣ್ಗ.
ನಿಯಮದ ಕೊನೆ ಚಿಹ್ನೆ ಕಡ್ಡಾಯ ಓದಿಯಾ ಎಂಕ ಟೆಸ್ಟ್ ಎನ್ನಾತನ ಟೆಸ್ಟ್. ಅಯ್ಯೋ, ಒಂದು ಬೂಚಿ ಈ ಸತಿ.
ಪನ್ಲೆ ಪನ್ಲೆ.
ನೆನಪುದಿಲ್ಲ. ಹೊರ ಫೇಲ್ ಅಂಡ ಮೂಜ 3 ಮಂತ್ಸ್ 6 ಮಂತ್ಸ್ ಕೂಡ ಪಾಡ್ರಗಿಜ್ಜಿ.
ಏನ್ ಫೇಲ್ ಆಪು ಜೀರಿಗೆ ಜಾಯ್ಗ್ ಟೆನ್ಷನ್.
ಪೋಯ್ ತೂಕ ದುಂಪೋಯ್.
ದಾನೆ.
ಗೆಪ್ಪು ಗಾಡಿ ಗೆಪ್ಪು.
A few moments later.
Finally ಎನ್ನ ಟೆಸ್ಟ್ ಮುಗೀನು. ಟೆಸ್ಟ್ ಆನ್ ಎಂಚೆಂಚ.
ಫೈನಲ್ ಟೆಸ್ಟ್ ಅಂಡ್ ಮೋಲ್ ಆಕ್ಚುಲಿ ಎಂಟ ಪಂದಿತ್ತೋಲು ಏ ಒಂದು ಮಲ್ಪಿಯ ವಿಡಿಯೋ ಮಲ್ಪರೆ ಪಂದಿತ್ತೋಲು. ಯಾನ್ ಆಕ್ಚುಲಿ ವಿಡಿಯೋ ಮಲ್ಪುನು ಎದುರುಡು ಕುಲ್ಲರೆ ಗಿಜ್ಜಿಗೆ ಪಿರೌಡ್ ಕುಲ್ಲೊಲ್ಲಿಗೆ ಯಾನ್ ಕುಲ್ಲೋದ್ ಮೋಲೆ ಗೈಡ್ ಮಲ್ಪುನ ಅಂಡ್ ಖಾಲಿ.
ಗೈಡ್ ಜಾಲ ಮಲ್ತುರಿ ಮಲ್ತಿಜ್ಜಿ ಅಕುಲು ಗೈಡ್.
ಅಲ್ಲಿ ನಿಕುಲು ತೂತಾರತ ಅಲ್ಲಿ highway sixth gear top gear ಪೋಪುಲ ಅಲ್ಲಿ ತೊಂದರೆ ಹೆಚ್ಚಿ.
ಜಸ್ಟ್ ಒಂಜಿ ಗೇರಿಡ್ ಅಂಚ ಪೋಪುನ, ಸ್ಟ್ರೈಟ್ ಪೋಪುನ, ಒಂಜಿ ಸರ್ಕಲ್ ಇಪ್ಪುನ.
ಎಂಕಲ್ನ ಉಡುಪಿದ ಮಸ್ತ್ ದಲ ಒಂಜಿ ಮಸ್ತ್ ದಲ ಒಂಜಿ ಟಫ್ ಬಂದ್ ಈ ಕೇರಳ ಪೂರ ಇಪ್ಪುನತ ಅಂಚ ಪೂರ ಸ್ಟ್ರಿಕ್ಟ್ ಇಜ್ಜಿ. ಇಂಚ ಪೋಪಿನ ಒಂಜಿ ರೌಂಡ್ ಹಾಕಿದ್ ಬರ್ಪುನ ಫಿನಿಶ್.
ಬೆತ್ತ ಹ್ಯಾಂಡ್ ಸೈನ್ಸ್ ಪೂರ ಕೇಣುವೆರ್. ಅವು ಪೂರ ಪಂಡ ಆನ.
ಸೊ ಮೋಲ್ ಆಂಡ್ ಕಡೆಕ್ ಒಂಜಿ ಟೆಸ್ಟ್ ಆಂಡ್ ನನ್ನ ನನ್ನ ಸುರು ಗಾಡಿ ಪತ್ತೊಂದು ಪೋರೆ ಅಂಚಿ ಇಂಚಿ ಲೈಸೆನ್ಸ್ ಆಂಡ್ ಅತ್ತ.
ಲೈಸೆನ್ಸ್ ಆಂಡ ಬೊಕ್ಕ ಕೇಣು ಕೇಣು ನನೆ ಬೋತ್ರಿ. ಕೇಣು ನನೆ ಬೋಡ್ಚಿ, ಸೀದಾ ಗಾಡಿ ಪತೊಂತು ಕುಂಬ್ಳೆಗ್ ಪೋಪು ನಾನೆ ಅಮ್ಮನ ಇಲ್ಲಗ್.
ಅಮ್ಮನೆಲ್ಲ ಪೋಪಿನ. ಸರಿ, ಎಂಕುಲಿತ್ತ ಪಿದಾಡ್ದು ಬೇಗ ಬೋಡು ಇತ್ತ ವಿನಿಶಿನಿ ಮಧ್ಯಾಹ್ನ ಆಯ ಬತ್ ಇಲ್ಲಾಡ್ ಬೊಬೆ ಬಡಾಪುಣ್ ಬಡಾಪುಣ್ ಬಂದು ಇಲ್ಲಾಡ್ ದಾಲ ಮಲ್ತದ್ಲ ದೀತುಚಿ. ಅಂಚ ಎಂಕುಲು ಇತ್ತ ಪಿದಾಡಿಯ ಮಣಿಪಾಲ್ ಕ್ರಾಸ್ ಆಯ.
2 hours later.
ಎಂಕುಲು ಇಲ್ಲಗ ಬತ್ತತ್ತು ಅಶನ ಅಂತತ್ತು ಕುಡ್ಡ ಒಡಗ ಪಿದಾಡ್ದ. ಈ ಸತಿ ಏನು ಈ ಸತಿ ಯಾನ ಬೆತ್ತು ವಿನಿಶ್ ಮಾತ್ರ ವಿಶ್ವಜಿತ್.
ಹಾ.
ಗೇಟ್ ಮಾಡಿಯ.
ಈ ಸತಿ ವಿಶು ವಿಶು ಇಜ್ಜೆರು. ಏನು ಬೆತ್ತು ವಿನಿಶ್ ಪೋಪು ನಾನೆ.
ಪೋಪು ನಾನು ದೂರ.
ನಿಂಗೆಲ್ಲ ಬಿಟ್ಟು ಪೋಪು Tour tour ಮಲ್ಪರೆ ಅತ್ತ ವಿನಿಶ್.
ನಾರ್ತ್ India, north India tour.
ಎಂಕುಲು ಇರುವೆರು ಪೋಪುನ ಪಂಡ ಬೆತೆ ಒಳ್ಳ ಇಜ್ಜಿ, ಕುಂಬ್ಳೆಗೆ ಪೋಪುನ. ಕುಂಬ್ಳೆಗು ಕುಂಬ್ಳೆಡು ಎನ್ನ ಇಲ್ಲಗು ಪೋಪೊಂದುಲ್ಲ ಪೋವೊಂದುಲ್ಲ. ಜಾದು ಏನೇ ಪಾತೆರೊಂದು. ಸೊ ಎನ್ನ ಡ್ರೈವಿಂಗ್ ಕ್ಲಾಸ್ ಮುಗೀನ ಕೋಡೆಗು ಇನಿ ಟೆಸ್ಟ್ ಆನ್ ಬೆತ್ತ ಇನಿ.
ಇನಿ ಟೆಸ್ಟೆಡ್ ಬೂಚಾಂಡ್.
ಬೊಕ್ಕ ಜಾ ಛೀ, ಬೊಕ್ಕ ಬೊಕ್ಕ ದಾಲ ಬೂಚ್ ದಾಲ ಇಜ್ಜಿ.
Full pass?
ಹಾ, ಪಾಸ್ ಆನ್.
ಆಂಡ ಗಮ್ಮತ್ತಾದ ಪಂಡ ಡ್ರೈವಿಂಗ್ ಟೆಸ್ಟ್ ಸೀಟ್ ಬೆಲ್ಟ್ ಪಾಡ್ರಿಗೆ ನೆನಪಿಜ್ಜಿ ಮೇಡಮ್. ಆರ್ ಮಿನಿ ಆರ್ ಮಿನಿ ತೂದು ಮಿನಿ ಫೇಲ್ ಮಲ್ತಂಡ ಗೋವಿಂದ. ಸೀಟ್ ಬೆಲ್ಟ್ ಪಾಡ್ದಿನಿ.
ಸ್ಟಾರ್ಟಿಂಗ್ ಏನು ಗಡಿ ಬಿಡಿಟ್ಟು ಅಕುಲು ಜಾತನ ಕ್ವಶನ್ ಕೇಂಡೇರು, ಆನ್ಸರ್ ಮಲ್ತಾಂಡ್ ಬೊಕ್ಕ ಕುಲ್ದು ಸ್ಟಾರ್ಟ್ ಅಂತದ ಪೋಪು ನಾನೆ ಸೀಟ್ ಬೆಲ್ಟ್ ಪಾಡ್ರೆ ಪೇಜ್ಜಿ ತೂತು ಜೇರ ಅಕುಲು ಅಕಸ್ಮಾತ್.
ಪಾಸ್.
ಮಿನಿ ತೂದಿತ್ತ.
ತೂದಿತ್ತಂಡ.
ತೂದಿತ್ತಂಡ ಫೇಲ್ ಆಂಪೇರ್ ಜಾದನ ಗೊತ್ತಿಜ್ಜಿ.
ಸೊ ಅಂಚೆತ್ತೆ ಡ್ರೈವಿಂಗ್ ಕ್ಲಾಸ್ ಮುಗಿದು ಇಲ್ಲ ಬತ್ತದ್ದು ವಿನಿಶ್ ಬತಿ ಬೊಕ್ಕ ಒನಸಾದ್ ಇತ್ತೆ ಇರುವೇರು ಪಿದಾಡಿಯರು. ಎಂಕ್ ಒಂಚೂರು ಬೇಲೆ ಉಂಟು ಊರುಡು, ಅಂಚ ಯಾನಿಚ್ಚಿ ಈ ಸತಿ.
ಎಂಕುಲು ಇರುವೇರು ಏನ್ ಪಣ್ಣನೆ ಪಣ್ಣ ಅಪಗ ಇದು ಡ್ರೈವಿಂಗ್ ಟೆಸ್ಟ್ ಪೂರ ಆಂಡ್ ನನ ಪಿದಾಡು ಪಿದಾಡು ನನೆ ಕಾರ್ ಪತ್ತೊಂದು ಪೋಪು ನನೆ ಪಂಡೆ. ಬಟ್ ಕಾರ್ ಪತ್ತೊಂದು ಪಡುಬಿದ್ರಿ ಮುಟ್ಟ ಮಾತ್ರ ಪೋಪುನ. ಅಲ್ಪರ್ದು ಅಲ್ಪರ್ದು ಏನು ಬಸ್ಸೇ ಗತಿ ಎಂಕ್ಲೆಗ್. ಬಸ್ ಉಂಡವಳು.
ಸೊ ಪೇಟೆ ಬತ್ತೇರಾ?
ಪೇಟೆಗೆ ಬತ್ತಾಂಡು. ಎಂಕುಲ್ನ ಬಸ್ ಅವಳು ಕಾತೋಂತುಂಡು ಪೋಯ್. ಎಂಕುಲು ಓಳುಳ್ಳ ಇತ್ತೆ ಜೋತೆಡುಳ್ಳ ಪಣ್ಣ. ಎಂಕುಲು ಒಂಜಿ ಒಂಜಿ ಬಸ್ ಜೊತೆತ್ತು ನಾನೊಂಜಿ ಬಸ್ಸಿಗೆ ಕಾತೊಂತುಳ್ಳ. ನಮ್ಮಲ್ಲ ಒಳ್ಳೆಯರು ಸುಲ್ಲ.
ಜ್ಯೋತಿ ಬಸ್ ಸ್ಟ್ಯಾಂಡ್ ಏತ್ ರಶ್ ತೂಲೆ. ಎನ್ನ ಅಮ್ಮ ಅಮ್ಮನ ಮಗಳ ಮನೆಗೆ ಪೋದಿತ್ತೆ. ಇತ್ತೆ ಇತ್ತೆ ಜ್ಯೋತಿಡು ಒಟ್ಟಿಗೆ ಸೇರ್ದು ಎಂಕುಲು ಕುಂಬ್ಳೆಗ್ ಪಿದಾಡೊಂದುಲ್ಲ. ಸೊ ಬಸ್ಸಿಗೆ ವೇಟ್ ವೇಟ್ ಮಲ್ತೊಂದುಲ್ಲ, ಬಸ್ ಬರ್ಪುಣನೇ ಇಜ್ಜಿ. ಅತ್ತು ಆಯೆ ನಾಲ್ ಆಯೆ ಅಲ್ಪರ್ದು ಸ್ಟಾರ್ಟ್ ಅಂತದ. 2 ಓ ಕ್ಲಾಕ್ ಎಂಕುಲ ಅಲ್ಪರ್ದು ಪಿದಾಡ್ದ, ಅಲ್ಪರ್ದು ಸ್ಟಾರ್ಟ್ ಮಲ್ತದ. ಎಂಕುಲು 4 ಗಂಟೆಗೆ ಮುಲ್ಪ ಮುಟ್ಟು ಮುಟ್ಟು ಆತ್ತ, 4 ಗಂಟೆಗೆ ಮುಟ್ಟು ಆತ್ತ ಪಂತ್ ಸ್ಟಾರ್ಟ್ ಮಲ್ದ. ಜಾ ದಾಯೆಗ್ ಪಂಡ ಆಯನ ಫ್ರೆಂಡ್ಸ್ ಪೂರ ಮೂಲು ಗೊಬ್ಬರೆ ಪೋಪೆರ್. ಅವಳು ಗ್ರೌಂಡ್ ಉಂಟು ಎಂಕಲ್ನ ಇಲ್ಲದ ಬರೀಟ್ ಮಲ್ಲ ಗ್ರೌಂಡ್ ಉಂಟು. ಅವಳು ಗೊಬ್ಬರೆ ಪೋಪೆರ್ ಮಾತ ಜೋಕುಲು. ಅಂಚ ಆಯಗ್ ಮಸ್ತ್ ಖುಷಿ ಮೂಲು ಬತ್ತುಂಡ. ಅಂಚ ಇತ್ತೆನೆ ಸ್ಟಾರ್ಟ್ ಅಂತದ. ಏನ್ ಪೋಪೆ ಗ್ರೌಂಡ್ಗೆ ಪೋಪೆ ಪಂತ್. ಬೊಚ್ಚಿ ಚೂರು ಕೈಕಾರು ಜೆಕ್ಕುತು, ಚೂರು ಕಾಫಿ ಪೂರ ಪರ್ತ್ ಬೊಕ್ಕ ಪೋಲ.
ಏನು ನಿಂಗೆ ಗೊತ್ತಿಜ ಏನು ಬಯ್ಯ ಪೂರ ಕಾಫಿ ಬರ್ತಾನೆ.
ಅವಳು ಪರ್ಪುಜ್ಜಿ, ಮೂಲು ಪರೋಡ್ ಉಂದು ಎಂಕಲ್ಲ ಇಲ್ಲತ್ತ.
ಅಂಚು ಮತ್ತೆ ಎಂಕ್ ಬರ್ರೆಗ್.
ಆ ಜೋಕುಲು ಜಾಸ್ತಿ ಕಾಫಿ ಪರ್ರೆಗೆ ಪರ್ರೆ ಬಲ್ಲಿಗೆ, ಅಂಚ ಬೊರ್ಚಿ.
ಕಾಫಿನೇ ಬರ್ತದೆ.
ಸೊ ಮಸ್ತ್ ಖುಷಿ ಆವಂತುಂಡು. ಏತೋ ದಿನ ಅಂಡು ಮೂಲು ಬರಂತೆ. ಒಂಜಿ
ಯಾರೆದ್ದು ಕೂಡ ಕೊಡ್ಲು.
ಬೊಕ್ಕ ಎಂಕಲ್ನ ಇಲ್ಲದ ಬರಿಟ್ ಒಂಜಿ ತೋಡುಲ ಉಂಡು. ಎಲ್ಲೆ ತೋಡುಗುಲ ಪೋಡು ಪಂತ್ ಉಲ್ಲ. ಸೂಕ, I mean ತೂಕ ಪೋರೆ ಆಪುಂಡ. ನೀರು ಮಿತ್ತು ನೀರು ಮಿತ್ತು ಇತ್ತುಂಡ ಪೋರೆ ಆಪುಜ್ಜಿ. ಇತ್ತೆ ವರ್ಷ ಜೋರುಂಡತ್ತ. ಸೊ ಹಾವು ಚೂರು ಎಂಕುಲು ಫ್ರೆಶ್ ಅಪ್ ಆದ್ ಬೊಕ್ಕ ತಿಕ್ಕುಗ.
Bye bye.
Bye bye. ಹಾಂ, ಬಾಯ್ ಬಾಯ್. ಸೊ ಅಮ್ಮನ ಗಂಟು ಮೂಳುಂಡು.
ಒಂದೊಂಜಿ ಅಮ್ಮನ ಬಟ್ಟೆ ಬ್ಯಾಗ್. ಅಮ್ಮ ಅಮ್ಮ ಒಂಜಿ ಅಮ್ಮ ಅಮ್ಮನ ಮಗಳ ಇಲ್ಲಗ ಪೋದಿತ್ತೆರ್. ಮಗಳ ಇಲ್ಲಗ ಬಣ್ಣ ಎನ್ನ ಅಕ್ಕನ ಇಲ್ಲಗ ಪೋದಿತ್ತೆರ್. ಸೊ ಬನ್ನಾಗ ಕಾರ್ಕಳದ್ದು ಬೈದೆರ್. ಸೊ ಕಾರ್ಕಳಗ್ ಪೋದು ಹೋಲ್ಸೇಲ್ ಅಂಗಡಿಗೆ ಪೋದು ಮಸ್ತ್ ಹಪ್ಪಳ ಪೂರ ಪೂರ ಕೊಣರ್ತೇರ್, ಕಂತೇರು, ಸಾರಿ, ಮಸ್ತ್ ಹಪ್ಪಳ ಪೂರ ಕಂತೇರ್. ಸೊ ದಾದ ದಾದ ಹಪ್ಪಳ ಉಂಡು ಪಂಡ ತೂಕ ತಿಂಡ್ರೆಗ್ ದಾದ ಉಂಡು ಫಸ್ಟ್ ನಮ ಅವು ತೂವೊಡು. ಒಂದು ಪೇರು ಇತ್ತೆ ಬನ್ನಾಗ ಕೊನರ್ತ್ನ. ಓ, ಮಸ್ತ್ ಬರ್ತುಂಡು. ಒಂದು ಸಂಡಿಗೆ, ಈರುಳ್ಳಿ ಸಂಡಿಗೆ. ಸೊ ಒಂದೊಂಜಿ ಗಾರ್ಲಿಕ್, I mean garlic ಹಪ್ಪಳ, ಗಾರ್ಲಿಕ್ ಸಂಡಿಗೆ, ಬೆಳ್ಳುಳ್ಳಿ ಸಂಡಿಗೆ ಅದು. ಇದು ಈರುಳ್ಳಿ ಸಂಡಿಗೆ. ಇದು ಈರುಳ್ಳಿ ಸಂಡಿಗೆ.
ಹಾಲು ಎಲ್ಲಿಟ್ಟಿ?
ಹಾಲು ಅಲ್ಲಿ ಉಂಟು ಮೇಲೆ, ಇಲ್ವಾ? ಇದು ನೋಡಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ಬಂದಿದೆ, 2 ದಿನ ಗಮ್ಮತ್ತು ಊಟ ಆಗ್ತದೆ. ಚಕ್ಕುಲಿ ನೋಡಿ, ಚಕ್ಕುಲಿ ಎಷ್ಟಮ್ಮ ಇದಕ್ಕೆ? ಚಕ್ಕುಲಿ 50 ಅಂತೆ.
ಎಲ್ಲ 50.
ಮತ್ತೆ ಎಂತ ಉಂಟು?
ಇದೇ ರೇಟ್ ಜಾಸ್ತಿ, ಅಲ್ಲಿ ತೆಗೆದ್ರೆ ಎಲ್ಲ ಕಮ್ಮಿ.
ಮತ್ತೆ ಇದೊಂದು ಎಂತ, ಇದು ಕೂಡ ಬೆಳ್ಳುಳ್ಳಿ ಹಪ್ಪಳ, ಬೆಳ್ಳುಳ್ಳಿ ಸಂಡಿಗೆ. ಕಡ್ಲೆಗೆ ಕೂಡ 50ಯಾ? ಕಡ್ಲೆಗೆಲ್ಲ 50ಗೆ. ಸೊ ಮಸ್ತ್ ಕಮ್ಮಿ ರೇಟ್. ಒಂದೆರಡು ಖಾರ ಹಪ್ಪಳ, ಒಂದು ಚಿಪ್ಸ್, ಬಾಳೆಕಾಯ್ದ ಚಿಪ್ಸ್. ಸೊ ಈ ವಿಡಿಯೋನ ಮುಲ್ಪನೆ ಎಂಡ್ ಮಲ್ತಂದುಲ್ಲೆ. ಸೊ ನನ್ನ ನೆಕ್ಸ್ಟ್ ವಿಡಿಯೋಡು ತಿಕ್ಕುಗ. Boy boy.